ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಾ ಇರೋದು radio Shivamogga 90.8 FM ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನು ಪವಿತ್ರ ದಿನೇಶ್. ಬಸವಣ್ಣನವರ ಒಂದು ವಚನ, ಆಡಿದರೇನು ಹಾಡಿದರೇನು ಓದಿದರೇನು ತ್ರಿವಿಧ ದಾಸೋಹವಿಲ್ಲದ ನಕ್ಕ, ಆಡದೆ ನವಿಲು ಹಾಡದೆ ತಂತಿ ಓದದೆ ಗಿಳಿಯು ಭಕ್ತಿ ಇಲ್ಲದವರ ಒಲ್ಲ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಬಸವಣ್ಣನವರು ತ್ರಿವಿಧ ದಾಸೋಹವಿಲ್ಲದ ಭಕ್ತಿಯ ಹೆಸರಿನಲ್ಲಿ ನಾವು ಏನ್ ಮಾಡಿದ್ರು ಅದು ವ್ಯರ್ಥ ಎಂಬುದನ್ನ ಹೇಳಿದ್ದಾರೆ. ನಾಟ್ಯ ಆಡಿದ್ರೇನು, ಸಂಗೀತ ಹಾಡಿದ್ರೇನು, ಶಾಸ್ತ್ರ ಗ್ರಂಥಗಳನ್ನ ಓದಿದ್ರೆ ಏನು ಉಪಯೋಗ? ನವಿಲು ಕುಣಿಯುತ್ತೆ, ವೀಣೆಯ ತಂತಿ ನಾದವನ್ನ ನುಡಿಸುತ್ತೆ, ಗಿಳಿ ಯಾಂತ್ರಿಕವಾಗಿ ಓದು ಕಲಿಯಿತು, ಅದು ಉಚ್ಚರಿಸುತ್ತೆ. ಹಾಗೆ ಭಕ್ತಿ ಇಲ್ಲದವರ ಸಾಧನೆ ಕೂಡ ವ್ಯರ್ಥ. ತನು ಮನ ಧನದಲ್ಲೂ ಅರ್ಪಣೆ ಬೇಕು ಅಂದ್ರೆ ಅರ್ಪಣಾ ಭಾವ ಇಲ್ಲ ಅಂತ ಹೇಳಿದ್ರೆ ನಾವು ಏನ್ ಮಾಡಿದ್ರು ಕೂಡ ಅದು ವ್ಯರ್ಥ ಎಂಬುದನ್ನ ಬಸವಣ್ಣನವರು ಈ ವಚನದಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭಕ್ತಿ ಭಂಡಾರಿ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತಾನೆ ಪ್ರಸಿದ್ಧರಾದಂತಹ ಅಣ್ಣ ಬಸವಣ್ಣನವರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ನಮ್ಮ ಜೊತೆಗೆ ಇವತ್ತು ಭದ್ರಾವತಿಯವರೇ ಆದಂತಹ ಶ್ರೀಮತಿ ಕಮಲಾ ಕುಮಾರಿ ಅವರು ನಮ್ಮ ಜೊತೆಗಿದ್ದಾರೆ. ಇವರು ಬಸವಣ್ಣನವರ ವಚನಗಳನ್ನ ಹಾಡುವ ಮೂಲಕ ಅದರ ಅರ್ಥ ವಿವರಣೆಯನ್ನ ಹೇಳ್ತಾರೆ, ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೇಡಮ್, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಜಗಜ್ಯೋತಿ ಬಸವೇಶ್ವರರ ಕುರಿತಾಗಿ ಅವರ ವಚನಗಳ ಕುರಿತು ಒಂದಷ್ಟು ಮಾಹಿತಿ ಹೇಳ್ಬೋದಾ?
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮೊದಲಿಗೆ ಬಸವಣ್ಣನವರ ವಚನವನ್ನು ಹಾಡಲಿದ್ದೇನೆ. ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. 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 ನಾದ ಪ್ರಿಯ ಶಿವನೆಂಬರು ನಾದ ಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯ ಶಿವನಲ್ಲವಯ್ಯ, ನಾದ ಪ್ರಿಯ ಶಿವನೆಂಬರು ನಾದ ಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ ಕೂಡಲ ಸಂಗಮ ದೇವ.
ಆ ಆ ಆ. ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ಎಂತಹ ಅದ್ಭುತವಾದ ವಚನ! ಈ ವಚನದ ಅರ್ಥ ಹೀಗಿದೆ. ನಾದಪ್ರಿಯ ಶಿವನೆಂಬರು. ಈ ವಚನದಲ್ಲಿ ಶಿವಭಕ್ತಿ ಪ್ರಿಯನೆಂಬುದನ್ನು ಪರಿಣಾಮಕಾರಿಯಾಗಿ ಹೇಳಿದ್ದಾರೆ. ಶಿವನನ್ನು ನಾದಪ್ರಿಯ ಅಂದರೆ ಸಂಗೀತ ಪ್ರಿಯನೆಂದು, ವೇದಪ್ರಿಯನೆಂದು ವರ್ಣಿಸಲಾಗಿದೆ. ಆದರೆ ಆತ ಕೇವಲ ನಾದಕ್ಕಾಗಲಿ ವೇದಕ್ಕಾಗಲಿ ಒಲಿಯುವುದಿಲ್ಲ. ಆತ ಭಕ್ತಿಪ್ರಿಯ ಎಂಬುದನ್ನು ಇಲ್ಲಿ ಹೇಳುತ್ತಿದ್ದಾರೆ. ಅದಕ್ಕಾಗಿ ಸುಪರಿಚಿತವಾದ ಎರಡು ಪೌರಾಣಿಕ ಉದಾಹರಣೆಗಳನ್ನು ಬಳಸಿಕೊಂಡಿದ್ದಾರೆ. ರಾವಣ ಸಂಗೀತ ಪ್ರಿಯನೆಂಬುದು, ಅದರಲ್ಲೂ ವೀಣಾವಾದನದಲ್ಲಿ ಅತಿ ಪರಿಣಿತನೆಂಬುದು ಪ್ರಸಿದ್ಧವಾದ ಮಾತು. ಆದರೆ ಆತನ ಭಕ್ತಿ ಕಲುಷಿತವಾಗಿದ್ದುದರಿಂದ ಆತನ ಆಯಸ್ಸು ಹರೆಯಾಯಿತು. ಹಾಗೆಯೇ ಬ್ರಹ್ಮ ವೇದ ಪರಿಣಿತ, ಅಷ್ಟು ಮಾತ್ರಕ್ಕೆ ಶಿವ ಆತನಿಗೆ ಒಲಿಯಲಿಲ್ಲ. ಅವನಲ್ಲಿ ಪರಿಶುದ್ಧವಾದ ಭಕ್ತಿ ಕಾಣದೆ ಇದ್ದುದರಿಂದ ಮತ್ತು ಅಹಂಕಾರದಿಂದ ಆತ ಮದಿಸಿದಾಗ ಆತನ ತಲೆಯೊಂದನ್ನು ಚಿವುಟಿ ಹಾಕಿದ. ರಾವಣನ ನಾದ, ಬ್ರಹ್ಮನ ವೇದ ಅವರನ್ನು ರಕ್ಷಿಸಲಿಲ್ಲ. ಭಕ್ತಿ ಶುದ್ಧವಾಗಿಲ್ಲದ ನಾದ ವೇದಗಳು ವ್ಯರ್ಥ. ಶಿವನಾದ ಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಆತ ಭಕ್ತಿ ಪ್ರಿಯ. ಸರಳವಾದ ಮಾತುಗಳಲ್ಲಿ ಪ್ರಸಿದ್ಧವಾದ ಉದಾಹರಣೆಗಳೊಡನೆ ಭಕ್ತಿ ಪಾರಮ್ಯವನ್ನು ಈ ವಚನ ಮನಮುಟ್ಟುವಂತೆ ನಿರೂಪಿಸುತ್ತಿದೆ.
ಈ ವಚನದಲ್ಲಿ ಶಿವನು ಭಕ್ತಿ ಪ್ರಿಯ ಎಂಬುದನ್ನು ಬಸವಣ್ಣನವರು ಹಲವು ಉದಾಹರಣೆಗಳೊಂದಿಗೆ ತುಂಬ ಚೆನ್ನಾಗಿ ವರ್ಣಿಸಿದ್ದಾರೆ. ಇದನ್ನ ಶ್ರೀಮತಿ ಕಮಲಾ ಕುಮಾರಿ ಅವರು ತುಂಬ ಚೆನ್ನಾಗಿ ವಿವರಿಸಿದ್ರು. ಈಗ ಸಹ ಬಸವಣ್ಣನವರ ಇನ್ನಷ್ಟು ವಚನಗಳನ್ನ ಹಾಡುವ ಮೂಲಕ ಅದರ ಅರ್ಥ ವಿವರಣೆಯನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಹತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ. ಹತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ. ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಳೆಸದಂತೆ ಇರಿಸೂ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಈ ವಚನದ ಅರ್ಥ, ಅತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ. ಅತ್ತಲಿತ್ತ ಹೋಗುವುದು, ಸುತ್ತಿ ಸುಳಿದು ನೋಡುವುದು, ಮತ್ತೊಂದು ಕೇಳುವುದು. ಲೋಕ ಜೀವನದಲ್ಲಿ ನಡೆಯುತ್ತಿರುವ ಇಂದ್ರಿಯ ವ್ಯಾಪಾರಗಳು ಇವು. ಲೋಕ ವ್ಯಾಪಾರದಲ್ಲಿ ಅನಾಸಕ್ತವಾಗಿ ಅಂತರಂಗದ ಕಡೆಗೆ ತಿರುಗಬೇಕೆಂಬುದನ್ನು ಇಲ್ಲಿನ ಮೂರು ಮಾತುಗಳಲ್ಲಿ ಸೂಚಿಸಿದ್ದಾರೆ. ಅತ್ತಲಿತ್ತ ಹೋಗದಂತೆ ಎಂದರೆ ಕೆಲಸಕ್ಕೆ ಬಾರದ ಕ್ಷುದ್ರ ಲೌಕಿಕ ವಿಷಯಗಳೇ ತೊಡಗದಂತೆ ಎಳವನ್ನಾಗಿ ಮಾಡು. ಎಳವ ಎಂದರೆ ಲೌಕಿಕ ವಿಚಾರಗಳಲ್ಲಿ ತೊಡಗುವುದರಲ್ಲಿ ಅನಾಸಕ್ತಿ, ಅಂಧ ಎಂದರೆ ನೋಡಬಾರದನ್ನು ನೋಡುವುದರಲ್ಲಿ ಅನಾಸಕ್ತಿ, ಕಿವುಡ ಎಂದರೆ ಅದನ್ನು ಕೇಳುವುದರಲ್ಲಿ ಅನಾಸಕ್ತಿ. ಆದುದರಿಂದ ಎಳವನ ಮಾಡು, ಅಂಧಕನ ಮಾಡು, ಕಿವುಡನ ಮಾಡು ಅಂದರೆ ಅವುಗಳ ಕಡೆ ನನ್ನ ಮನಸ್ಸು ಹರಿಯದಿರಲಿ ಎಂದಾಗುತ್ತದೆ. ಇದನ್ನೇ ಕೊನೆಯಲ್ಲಿ ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳೆಸದಂತೆ ಇರಿಸು ಎಂದು ಸ್ಪಷ್ಟವಾಗಿ ಹೇಳುತ್ತಾರೆ. ವಿಷಯ ಕೆಳೆಸುವುದು ಇಂದ್ರಿಯಗಳ ಸ್ವಭಾವ. ಆ ಸ್ವಭಾವವನ್ನು ಮೀರಿ ಶರಣರ ಪಾದದಲ್ಲಿ ಅವು ಮಗ್ನವಾಗುವಂತೆ ಮಾಡಬೇಕು. ಶರಣರಿಗೆ ಬಸವಣ್ಣನವರು ವಿಶೇಷ ಮಹತ್ವವನ್ನು ಕೊಡುತ್ತಾರೆ. ಶಿವನ ಅಭಿವ್ಯಕ್ತ ರೂಪವೇ ಶರಣ. ಆ ಶರಣ ಸಂಘವೇ ಎಲ್ಲ ಸಾಧನೆಗಳು ಪೂರ್ಣಗೊಳ್ಳುವುದಕ್ಕೆ ಸಾಧನ. ಅಂತಹ ಅನುಭಾವಿಗಳ ಸಂಘದಿಂದ ಮನಸ್ಸು ಅಂತರ್ಮುಖಿಯಾಗುತ್ತದೆ. ಮನೋಗತ ಚೇತನವಾದ ಜೀವನಕ್ಕೆ ಮನಸ್ಸಿನಿಂದ ಮೇಲೆ ನಿಂತು ನೋಡುವ ಅತೀತ ಸ್ಥಿತಿಯ ಅಭೀಪ್ಸೆ ಇಲ್ಲಿದೆ.
ನಮ್ಮ ಮನಸ್ಸು ಅತ್ತ ಇತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ ಈ ವಚನವನ್ನ ಹಾಡುವ ಮೂಲಕ ಶ್ರೀಮತಿ ಕಮಲಾ ಕುಮಾರಿ ಅವರು ಅದರ ಅರ್ಥ ವಿವರಣೆಯನ್ನ ಕೂಡ ಹೇಳಿದ್ರು. ಅಂದ್ರೆ ಕೆಲವೊಂದು ಸರಿ ಸಂಬಂಧಗಳು ಅಥವಾ ಬಾಂಧವ್ಯಗಳು ಉಳಿಬೇಕು ಅಂತ ಹೇಳಿದ್ರೆ ಯಾವುದೇ ವಿಚಾರವನ್ನ ನೋಡಿದ್ರು ನೋಡದ ಹಾಗೆ, ಕೇಳಿದ್ರು ಕೇಳದ ಹಾಗೆ, ಮಾತು ಬಂದರೂ ಮೂಗರಾಗೆ ಇರ್ಬೇಕಾಗುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಇದೇ ರೀತಿ ಬಸವಣ್ಣನವರು ಸಹ ಅತ್ತ ಇತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಮನಸ್ಸು ಹೋಗದಂತೆ ತಡೆ ಅಂತ ಹೇಳಿ ಕೂಡಲ ಸಂಗಮನಲ್ಲಿ ಹೇಳುವ ವಿಚಾರವನ್ನ ಎಷ್ಟು ಚೆನ್ನಾಗಿ ಬಸವಣ್ಣನವರು ತಿಳಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ಸ್ನೇಹಿತರೆ, ಕಮಲಾ ಕುಮಾರಿ ಅವರು ಬಸವಣ್ಣನವರ ಒಂದು ವಚನ ಅತ್ತ ಇತ್ತ ಹೋಗದಂತೆ ಹೇಳವನ ಮಾಡಯ್ಯ ತಂದೆ ಈ ವಚನವನ್ನ ಹಾಡುವ ಮೂಲಕ ಅದರ ಅರ್ಥ ವಿವರಣೆಯನ್ನ ಹೇಳಿದ್ರು. ಈಗ ಸಹ ಇನ್ನಷ್ಟು ವಚನಗಳನ್ನ ಹಾಡ್ತಾರೆ, ಕೇಳೋಣ ಬನ್ನಿ.
ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಡ್ಡಿಯ ಮಾಡಯ್ಯ, ಬತಿಸರಾಗವ ಹಾಡಯ್ಯ, ಉರದಲೊತ್ತಿ ಬಾರಿಸು ಕೂಡಲ ಸಂಗಮ ದೇವ. ಆ ಆ ಆ ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ, ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ಈ ವಚನದ ಅರ್ಥ, ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ದೇವನ ಕೈಯಲ್ಲಿರುವ ದಂಡಿಗೆಯಾಗಿ ಜೀವನವೆಲ್ಲ ಶಿವನಾದಮಯವಾಗಬೇಕೆಂದು ಹಂಬಲಿಸಿ ಹಾಡುತ್ತಿದ್ದಾರೆ. ಈ ವಚನದಲ್ಲಿ ದಂಡಿಗೆ ಎಂಬುದು ಒಂದು ರೀತಿಯ ತಂತಿವಾದ್ಯ.
ಅದರ ಖಚಿತವಾದ ರೂಪವೇನೆಂಬುದು ಸ್ಪಷ್ಟವಾಗಿಲ್ಲದಿದ್ದರೂ ಬಹುಶಃ ಇಂದಿನ ವೀಣೆಯಂತೆ ವಿವಿಧ ರಾಗಗಳನ್ನು ಮಂಜುಳವಾಗಿ ನುಡಿಸಬಲ್ಲ ಒಂದು ಸೂಕ್ಷ್ಮ ಸಂವೇದನೆಯ ವಾದ್ಯವೆಂದು ಹೇಳಬಹುದು. ನನ್ನ ಇಡೀ ದೇಹವೇ ಈ ವಾದ್ಯವಾಗಲಿ ಎಂದು ಹೇಳುವಲ್ಲಿ ಅದರ ಕೆಲವು ವಿವರಗಳನ್ನು ಸೂಚಿಸಿದ್ದಾರೆ. ಈ ಕಾಯ ಆ ವಾದ್ಯವಾದರೆ ನನ್ನ ಶಿರಸ್ಸು ಅದರ ಸೋರೆ ಬುರುಡೆಯಾಗಲಿ, ನರಗಳೇ ತಂತಿಗಳಾಗಲಿ, ಬೆರಳುಗಳು ಅದನ್ನು ಬಾರಿಸುವ ಕಡ್ಡಿಗಳಾಗಲಿ, ಸಂಗೀತಗಾರ ಅದನ್ನು ತನ್ನ ಎದೆಗೆ ಒತ್ತಿ ಬಾರಿಸುವಂತೆ ನೀನು ನನ್ನನ್ನು ಒತ್ತಿ ಹಿಡಿದು ಬತ್ತಿಸ ರಾಗವನ್ನು ನನ್ನ ಮೂಲಕ ನುಡಿಸು ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಅಂತರ್ನಿರೀಕ್ಷೆಯ ತನ್ಮಯತೆ ಸುಂದರವಾದ ಭಾವಗೀತೆಯಂತೆ ಇಲ್ಲಿ ಮಿಡಿದಿರುವುದನ್ನು ಕಾಣಬಹುದು.
ಬಸವಣ್ಣನವರ ಒಂದು ವಚನ ಎನ್ನ ಕಾಯುವ ದಂಡಿಗೆ ಮಾಡಯ್ಯ, ಈ ವಚನವನ್ನ ಹಾಡುವ ಮೂಲಕ ಇದರ ಅರ್ಥ ವಿವರಣೆಯನ್ನ ಕಮಲಾ ಕುಮಾರಿಯವರು ಹೇಳ್ತಾ ಇದ್ರು. ಈಗ ಮತ್ತೊಂದು ವಚನವನ್ನ ಹಾಡ್ತಾರೆ, ಕೇಳೋಣ.
ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ ನೀನೇ ದೇವ, ಸಕಲ ವಿಸ್ತಾರದ ಆರೋಹು ನೀನೇ ದೇವ ನೀನೇ ದೇವ, ವಿಶ್ವತಶ್ಚಕ್ಷು ನೀನೇ ದೇವ, ವಿಶ್ವತೋಮುಖ ನೀನೇ ದೇವ, ವಿಶ್ವತೋಬಾಹು ನೀನೇ ದೇವ, ವಿಶ್ವತೋಪಾದ ನೀನೇ ದೇವಾ ದೇವಾ ಕೂಡಲ ಸಂಗಮ ದೇವ ದೇವಾ, ಕೂಡಲ ಸಂಗಮ ದೇವ ದೇವಾ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಎತ್ತೆತ್ತ ನೋಡಿದಡತ್ತ ನೀನೇ ದೇವ. ಸೃಷ್ಟಿಯ ವರಮೈಯನ್ನು ಭೇದಿಸಿ ಅದರ ಅಂತರಂಗವನ್ನು ಅವಲೋಕಿಸಿದಾಗ ಎಲ್ಲೆಲ್ಲಿ ನೋಡಿದರೂ ಅಲ್ಲೆಲ್ಲ ನಿನ್ನ ರೂಪವೇ ಕಾಣುತ್ತದೆ. ವಿಸ್ತಾರವಾದ ಈ ವಿಶ್ವದ ಎಲ್ಲ ರೂಪವೂ ನೀನೇ, ಈ ಸಕಲ ವಿಸ್ತಾರವೇ ನಿನ್ನ ರೂಪ ಎಂದು ಸುತ್ತಮುತ್ತ ಒಳಗೆ ಹೊರಗೆ ಎಲ್ಲೆಲ್ಲಿಯೂ ಆತನನ್ನೇ ಕಾಣುತ್ತಾರೆ. ಧನ್ಯವಾದಗಳು ಅವಕಾಶಕ್ಕಾಗಿ.
ನಿಮಗೂ ಸಹ ಧನ್ಯವಾದಗಳು ಮೇಡಮ್. ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಸವಣ್ಣನವರ ವಚನವಾದಂತಹ ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ವಚನ ಇರ್ಬೋದು, ಹಾಗೆ ಅತ್ತ ಇತ್ತ ಹೋಗದಂತೆ ಹೇಳವನ ಮಾಡಯ್ಯ ತಂದೆ ಈ ವಚನ, ಎನ್ನ ಕಾಯವ ದಂಡಿಗೆ ಮಾಡಯ್ಯ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ಈ ಎಲ್ಲ ವಚನಗಳನ್ನ ಹಾಡುವ ಮೂಲಕ ಅದರ ಅರ್ಥ ವಿವರಣೆಯನ್ನ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ನಿಮ್ಗೆ ನಮ್ಮ ರೇಡಿಯೋ ಶಿವಮೊಗ್ಗದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭದ್ರಾವತಿಯವರೇ ಆದಂಥ ಶ್ರೀಮತಿ ಕಮಲಾ ಕುಮಾರಿ ಅವರು ಭಾಗವಹಿಸಿ ಬಸವಣ್ಣನವರ ವಚನಗಳ ಅರ್ಥ ವಿವರಣೆಯನ್ನು ತಿಳಿಸಿದ್ರು. ಇದೇ ರೀತಿ ನಾಳೆಯ ಸಂಚಿಕೆಯಲ್ಲಿ ಇನ್ನಷ್ಟು ಶಿವಶರಣರ ವಿಚಾರಧಾರೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಇದು ವಚನ ವಿಹಾರ ಕಾರ್ಯಕ್ರಮ. ಕೇಳ್ತಾ ಇರಿ ರೇಡಿಯೋ ಶಿವಮೊಗ್ಗ 90.8 FM ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.